ಡಾಕ್ಟ್ರೇ.
ಹಾಂ, ಬನ್ನಿ.
ಡಾಕ್ಟ್ರೇ,
ಹಾಂ, ಏನು ಪ್ರಾಬ್ಲಮ್ ಹೇಳಿ?
ನನಗೆ ಮೈಕೈ ಫುಲ್ಲು ನೋವು, ಏನಾದರೂ ಪರಿಹಾರ ಇದೆಯಾ?
ಅಷ್ಟೇನಾ? ನಮ್ಮ ಆಯುರ್ವೇದದಲ್ಲಿ ಇದಕ್ಕೆಲ್ಲ ಒಳ್ಳೆ ಮೆಡಿಸಿನ್ ಇದೆ, ಎಲ್ಲ ಸರಿ ಮಾಡುವ, ಏನು ಟೆನ್ಷನ್ ಮಾಡಬೇಡಿ. ಸುರೇಶ, ಇಲ್ಲೊಬ್ರು ಪೇಷಂಟ್ ಇದ್ದಾರೆ, ಅವರಿಗೊಂಚೂರು ಆಯಿಲ್ ಹಚ್ಚಿ ಮಸಾಜ್ ಮಾಡಿ ಮತ್ತೆ ಶಾಖ ಕೊಡ್ತಾ ಇರು.
ಹೇಳಿ ಮೇಡಮ್. ಹಾಂ ಹ್ಞೂ ಓಕೆ ಓಕೆ ಮೇಡಮ್, ಬನ್ನಿ ಸರ್.
ಅಷ್ಟರಲ್ಲಿ ನಾನು ಬರ್ತೇನೆ.
ಹಾಂ ಸರಿ.
ಬಾರಪ್ಪ ಇಲ್ಲಿ, ಬಟ್ಟೆ ಬಿಚ್ಚಿ ಮಲ್ಕೋ. ಓಹ್, ಇವತ್ತು ಫಸ್ಟ್ ಪೇಷಂಟು, ನನ್ನ ಕೈಯಿಂದ ಫಸ್ಟ್ ಟ್ರೀಟ್ಮೆಂಟ್, ಚಂದ ಟ್ರೀಟ್ಮೆಂಟ್ ಮಾಡಬೇಕು.
ಇದು
ಅದು ಬೇಡ, ಮಲ್ಕೋ.
ಎಂತಣ್ಣ ಚಪಾತಿ?
ಏ ಮಲ್ಕೋ. ಹ್ಞೂ ಹ್ಞೂ ಇಂದೆಟ್ಟಿ ಎಲುವೇ ಇಪ್ಪುನ ಇವನ ಮೈಕೆ ನೋವೆಲ್ಲ ಓಡಿ ಹೋಗ್ಬೇಕು. ಇನ್ನೂ ಶಾಖ ಕೊಡ್ಲಿಕ್ಕೆ ಉಂಟಲ್ಲ. ಬರ್ತಾ ಇದೆ ಬರ್ತಾ ಇದೆ ಬರ್ತಾ ಇದೆ. ಹ್ಞೂ ಟ್ರೀಟ್ಮೆಂಟ್ ಸಕ್ಸಸ್ ಆಯಿತು.
ಅಯ್ಯ, ಒಳ್ಳೆ ಟ್ರೀಟ್ಮೆಂಟು.